ಸ್ವಾದಿಷ್ಟವಾದಂಥ ಪತ್ರೊಡೆ ಮಾಡೋಕ್ಕೆ ಮರ ಕೆಸ ಬೇಕೇ ಬೇಕು. ಈ ಕೆಸುವಿನಲ್ಲಿ ಅನೇಕ ತಳಿಗಳಿದೆ. ಆದರೆ ಮಲೆನಾಡಿನಲ್ಲಿ ಮುಂಗಾರು ಮಳೆ ಪ್ರಾರಂಭ ಆದಾಗ ಮರದ ಮೇಲೆ ಬೆಳೆಯುವಂಥ ಈ ಮರಕೆಸ ಇದೊಂದು ರೀತಿ ಪರಾವಲಂಬಿಯಾಗಿ ಮರದ ಪೊಟರೆಗಳಲ್ಲಿ, ರೆಂಬೆಗಳ ಮೇಲೆ ಬೀಜ ಪ್ರಸಾರಣ ಆಗಿ ಅಲ್ಲಿ ಮುಂಗಾರು ಮಳೆ ಬಿದ್ದಾಗ ಚಿಗುರುತ್ತೆ.
ಕಾಫಿ ಮಾಡ್ಲಾ ಇನ್ನೊಂದೇಟ?
ಸಣ್ಣ ಗೆಡ್ಡೆ ಆಗಿ ಅದರಿಂದ ಚಿಗುರುತ್ತೆ.
ಮಾಡು ಕಾಫಿ ಲೇಟಾ?
ನಂತರದಲ್ಲಿ ಮಳೆ ಹೆಚ್ಚಾದ ಹಾಗೆ ಈ ಮರಕೆಸ ತನ್ನ ಎಲೆಗಳನ್ನು ಅರಳಿಸುತ್ತೆ. ಈ ಮರಕೆಸದ ಗೆಡ್ಡೆಯ ಬೇರುಗಳು ಮರದ ತೊಗಟೆಗಳಿಂದ ತನ್ನ ಆಹಾರವನ್ನು ಸಂಗ್ರಹ ಮಾಡುತ್ತೆ. ಈ ರೀತಿ ಬೆಳೆಯುವ ಮರಕೆಸದ ಎಲೆಗಳು ಪತ್ರೊಡೆ ಮಾಡೋದಕ್ಕೆ ಬೇಕೇ ಬೇಕು. ಪತ್ರೊಡೆ ಸ್ವಾದಿಷ್ಟವಾಗಿರಬೇಕಂದ್ರೆ ಮರಕೆಸದ ಪತ್ರೊಡೆಯಷ್ಟು ಸ್ವಾದಿಷ್ಟ ಬೇರೆ ಯಾವುದೇ ಕೆಸದಲ್ಲಿ ಮಾಡಿದರೂ ಈ ರುಚಿ ಸಿಗಲ್ಲ. ಹಾಗಾಗಿ ಮಲೆನಾಡಿನಲ್ಲಿ ಮುಂಗಾರು ಮಳೆ ಹೆಚ್ಚಾಗ್ತಾ ಬಂದ ಹಾಗೆ ಮರಗಳ ಕಾಂಡಗಳು ಪಾಚಿ ಕಟ್ಟಿ ಜಾರಕ್ಕೆ ಪ್ರಾರಂಭ ಆಗುತ್ತೆ. ಅಂಥ ಸಂದರ್ಭದಲ್ಲೇ ಮರದ ಮೇಲೆ ಈ ಕೆಸ, ಮರ ಕೆಸದ ಎಲೆಗಳು ಅರಳಿರುತ್ತೆ. ಇದನ್ನು ಮರ ಹತ್ತಿ ಈ ಮರ ಕೆಸವನ್ನು ಕೀಳುವಂಥ ಕೌಶಲ್ಯ ಇದ್ದವರಿಗೆಲ್ಲ ತುಂಬ ಕಡಿಮೆ. ಅದರಲ್ಲೂ ಇನ್ನೊಂದು ವಿಶೇಷ ಇದೆ. ಈಗ ಹಳ್ಳಿಗಳಲ್ಲಿ ಮರ ಕೆಸ ಬಿಟ್ಟಾಗ, ಅಣಬೆ ಆದಾಗ, ಕಳಲೆ ಬಂದಾಗ, ಮಾವಿನ ಮಿಡಿಗಳಾದಾಗ ಅದನ್ನೆಲ್ಲ ಕಿತ್ತು ಪೇಟೆಗೆ ತಗೊಂಡೋಗಿ ಮಾರಿದರೆ ಹೆಚ್ಚು ಹಣ ಸಿಗುತ್ತೆ ಅಂತ ಹಳ್ಳಿಗಳಲ್ಲಿ ಇವುಗಳನ್ನು ಯಾರೂ ಮಾರಾಟ ಮಾಡೋರೇ ಸಿಗಲ್ಲ. ಹಾಗಾಗಿ ಇವುಗಳು ನಮ್ಮಲ್ಲಿದ್ದರೂ ಕೂಡ ನಮ್ಗೆ ಅಲಭ್ಯನೇ. ಇದು ನೋಡಿ, ಈ ವರ್ಷದ ಮರಕೆಸುವಿನ ಎಲೆ ನಮ್ಮನೆ ತಲುಪಿದೆ. ಇಷ್ಟು ಎಲೆಗಳಲ್ಲಿ ಏನೇನೆಲ್ಲ ಖಾದ್ಯ ಮಾಡಬೇಕು ಅಂತ ಯೋಚಿಸುವಂತಿದೆ. ಪತ್ರೊಡೆ ಅಂತೂ ಮಾಡಲೇಬೇಕು. ಮರಕೆಸದ ಪತ್ರೊಡೆ ಈ ಮುಂಗಾರು ದಿನದಲ್ಲಿ ತಿಂದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮರಕೆಸು ಎಲೆಗಳು ಬಂದಿದೆ. ಇದನ್ನು ಬಳಸ್ಕೊಂಡು ಪತ್ರೊಡೆಯ ತಯಾರಿಗಳು ಕೂಡ ನಡೆದಿದೆ. ಈ ಮರಕೆಸವನ್ನ ಅಂದ ಚಂದ, ರುಚಿ, ಅದರಿಂದ ಮಾಡಿರುವ ಖಾದ್ಯದ ಘಮ ಬಲ್ಲವರೇ ಬಲ್ಲರು.